Hi, hello, ನಮಸ್ಕಾರ. I P L Jingalala ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನು ದಿನಿ ಆದರ್ಶಿನಿ ಅಂಡ್ ನನ್ನ ಜೊತೆ ನನ್ನ ಕೊಲೀಗ್ ಕಾರ್ತಿಕ್ ಇದ್ದಾರೆ. ಹಾಯ್ ಕಾರ್ತಿಕ್, ನಾನು ಸೂಪರ್ ಆಗಿದ್ದೀನಿ.
ಹಾಯ್, ಹೇಗಿದ್ದೀರಿ ನೀವು?
ಆ್ಯಕ್ಚುಲಿ ಹ್ಯಾಟ್ರಿಕ್ ಸೋಲಿನ ನಂತರ ನಿನ್ನೆ ಆರ್ ಸಿ ಬಿ ಮ್ಯಾಚ್ ಗೆದ್ದಿದ್ದು ಬಹಳ ಖುಷಿ ತಂದು ಕೊಡ್ತು.
ಖುಷಿ ತಂದಿದೆ ಆ್ಯಕ್ಚುಲಿ.
ಆ್ಯಂಡ್ ಸ್ಟೇಡಿಯಂನಲ್ಲೂ ಕೂಡ ತುಂಬ ಚೀರಾಟ.
ತುಂಬ ಜೋಶ್ ಇತ್ತು. R C B R C B ಆ ಒಂದು ಧ್ವನಿ ಕೇಳೋಕೆನೆ ಚಂದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹ್ಮ್. ಹೌದು, ಸೊ ಆರ್ ಸಿ ಬಿ ಬೇರೆ ಕಡೆ ಆಡಿದ ಮ್ಯಾಚ್ ಎಲ್ಲ ಗೆಲ್ತಿತ್ತು, ಬಟ್ ತವರ್ನಲ್ಲೇ ಸೋತು ಬಹಳ ಡಿಸಪಾಯಿಂಟ್ಮೆಂಟ್ ಮಾಡಿತ್ತು ಫ್ಯಾನ್ಸ್ಗೆ.
ತುಂಬ ಡಿಸಪಾಯಿಂಟ್ ಆಯಿತು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಬಟ್ ನಿನ್ನೆ ಒಂದು ಒಳ್ಳೆಯ ಜಯವನ್ನ ತನ್ನದಾಗಿಸ್ಕೊಳ್ತು ಆರ್ ಆರ್ ವಿರುದ್ಧ.
ಬಟ್ ಆದರೂ ಯಾವಾಗಲೂ ಆರ್ ಸಿ ಬಿ ಬಾಯಿಗೆ ತರಿಸೇ ಗೆಲ್ಲೋದು ಅಂತ ಒಂದು ವಾಡಿಕೆ ಅದು, ಹಾಗೇನೆ ಮಾಡ್ತು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್ ಬಟ್ ಟಾಸ್ ಸೋತಾಗ ಅದು ಒಂಥರ ಭಯ ಆಯ್ತು, ಓ ಟಾಸೇ ಸೋತ್ರು ಇನ್ನೇನಪ್ಪ ಈ ಮ್ಯಾಚು ಹೋಗೇನಾ ಅಂತ ಅನ್ಕೊಂಡಿದ್ರು. ಬಟ್ ಲಾಸ್ಟ್ ಓವರ್ನಲ್ಲಿ ಗೇಮ್ ಚೇಂಜರ್ ಆಗೋದ್ರು.
ಬಟ್ ನಿನ್ನೆ ಆರ್ ಸಿ ಬಿ ಬ್ಯಾಟಿಂಗ್ ಸಹಿತ ಅಷ್ಟೇ ಜೋಶಲ್ಲಿತ್ತು. ಆರ್ ಸಿ ಬಿ ಬ್ಯಾಟಿಂಗ್ ನೋಡಿದ್ರೆ ನಿನ್ನೆ ಲೈನಪ್ಪು ಆ್ಯಕ್ಚುಲಿ ಯಾಕಂದರೆ ಫಿಲ್ ಸಾಲ್ಟ್ ಅವರು ಅಷ್ಟೊಂದು ಹೇಳಿ ಹೇಳೋಂಗೆ ಆಡಲಿಲ್ಲ.
ಹೌದು,
ಬಟ್ ಆದರೂ ಸ್ವಲ್ಪ ಸಮಯದಲ್ಲೇ ಒಂದು ಇಪ್ಪತ್ತೇಳು ರನ್ಗಳನ್ನ ಬಾರಿಸಿ ಔಟ್ ಆದರು. ಅದಾದಮೇಲೆ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ ಪಾರ್ಟ್ನರ್ಶಿಪ್ ಇತ್ತಲ್ಲ, ಅದಂತೂ ಸಖತ್ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಒಂದು ವಿಕೆಟ್ ಆದಮೇಲೆ ಇನ್ನೇನು ದೇವದತ್ ಪಡಿಕಲ್ಲು ತಂಡಕ್ಕೆ ಈಗಾಗಲೇ ನಮ್ಮದು ಗ್ರೌಂಡು, ಮೊನ್ನೆ ಕೆ ಎಲ್ ರಾಹುಲ್ ಅವರು ತೋರಿಸಿದ್ರಲ್ಲ ರೌಂಡ್ ಹಾಕಿದ್ದು ನಂದು ಅಂತ, ಹಾಗೇನೆ ದೇವದತ್ ಪಡಿಕಲ್ ಅವರು ಸಹಿತ ಆಟದ ಮೂಲಕ ತೋರಿಸಿದ್ರು.
ಆ್ಯಂಡ್ he ಶೋಡ್ ಇದು ನಮ್ಮದು ನಂದು ಗ್ರೌಂಡು ಅಂತ ತೋರಿಸ್ಕೊಟ್ರು, ಆಟದ ಮೂಲಕ ತೋರಿಸಿದ್ರು.
ಇನ್ನು ಕ್ರಮೇಣ ಆಡ್ತಾ ಇದ್ದಾರೆ, ಫಾರ್ಮನ್ನ ಒಳ್ಳೆ ಫಾರ್ಮ್ನ ಕಂಡ್ಕೊಂಡಿದ್ದಾರೆ ದೇವದತ್ ಪಡಿಕಲ್ ಅವರು. ಕಳೆದ ಮ್ಯಾಚಲ್ಲೂ ಪಂಜಾಬ್ ಜೊತೆನೂ ಹಾಗೆ ಆಡಿದ್ರು, ಇನ್ನು ರಾಜಸ್ಥಾನ್ ಜೊತೆಗೇನು ಫಿಫ್ಟಿ ಹೊಡೆದ್ರು. ಸೊ ಫಾರ್ಮಿಗೆ ಬಂದಂಗೆ ಆಯಿತು. ಅಂದರೆ ನಮ್ಮ ಮಿಡಲ್ ಆರ್ಡರ್ಗೆ ಒಂದು ಶಕ್ತಿ ತುಂಬ್ತಾ ಇದ್ದಾರೆ ದೇವದತ್ ಪಡಿಕಲ್ ಅಂತಲೇ ಹೇಳ್ಬೋದು. ನಿನ್ನೆ ರಜತ್ ಪಾಟಿದಾರ್ ಅವರು ಯಾಕೋ ಸ್ವಲ್ಪ ಡೌನ್ ಆದರು ಅಷ್ಟೇ
ಬಟ್ ನೆನ್ನೆನೆ ಅನ್ಸುತ್ತೆ ಅಷ್ಟು ಕಮ್ಮಿ ಸ್ಕೋರ್ ತಗೊಂಡು ಔಟ್ ಆಗಿದ್ದು.
ನಿನ್ನೆ. ಹೌದು, ಹನ್ನೆರಡು ರನ್ನನ್ನು ಹೊಡೆದ್ರು.
ಹೌದು
ಎಲ್ಲ ಮ್ಯಾಚು ಆಡಿದ್ರು. ಆರು ಮ್ಯಾಚಲ್ಲಿ ಒಂದು ನಾಲ್ಕೈದು ಮ್ಯಾಚಲ್ಲಂತೂ ಅವರು ಚೆನ್ನಾಗೇ ಆಡಿರುವಂಥದ್ದು ಒಂದು ರಜತ್ ಪಾಟಿದಾರ್ ಅವರು. ತಂಡಕ್ಕೆ ಒಳ್ಳೆ ನಾಯಕತ್ವವನ್ನು ಅದೇ ರೀತಿ ನಿಭಾಯಿಸ್ತಾ ಇದ್ದಾರೆ. ಇನ್ನು ಬ್ಯಾಟಿಂಗ್ ಸಹಿತ ಅದೇ ರೀತಿ ತಮ್ಮ ಆಟವನ್ನು ತೋರಿಸ್ತಾ ಇದ್ದಾರೆ.
ಹೌದು
ಸೊ ಎಲ್ಲ ಒಂದು ಕಡೆ ನಿನ್ನೆ ಮಿಸ್ ಆಗಿ ವಿಕೆಟ್ ಒಪ್ಪಿಸ್ಬಿಟ್ರು ರಜತ್ ಪಾಟಿದಾರ್ ಅವರು. ಅದು ಸಂದೀಪ್ ಶರ್ಮಾ ಅವರಿಗೆ ಕೀಪಿಂಗ್ ಕೀಪರ್ ಕ್ಯಾಚ್ ಹೋಯಿತು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಿನ್ನೆ.
ಹೌದು. ಆ್ಯಂಡ್ ಆರ್ ಆರ್ನ ಜೈಸ್ವಾಲ್ ಅಂತೂ ಫುಲ್ ಕೋಪ ಮಾಡ್ಕೊಂಬಿಟ್ಟಿದ್ರು.
ಹೌದು, ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಿನ್ನೆ ಅವರು ಬಾಯಿಗೆ ತರಿಸಿದ್ರು ಮ್ಯಾಚ್ನ. ಇನ್ನೇನು ಪವರ್ ಪ್ಲೇಯಲ್ಲಿ ಯಾವ ರೀತಿ ಚಚ್ತಾ ಇದ್ದಾರೆ ಅಂದರೆ ಒಂದು ವಿಕೆಟ್ ಡೌನ್ ಇರಲಿಲ್ಲ.
ಹೌದು.
ಇವ್ರು ನೋಡಿದ್ರೆ ಒಂದು ಕಡೆ ಸ್ಟ್ಯಾಂಡ್ ನಿಂತ್ಬಿಟ್ಟಿದ್ದಾರೆ ಯಶಸ್ವಿ ಜೈಸ್ವಾಲು, ಇನ್ನೊಂದು ಕಡೆ ಹೊಸ ಹುಡುಗ ಹದಿನಾಲ್ಕು ವರ್ಷದ ಹುಡುಗ ನಿನ್ನೆ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಂದ್ರೆ ಆ ಹುಡುಗನೂ ಸಹಿತ ನಿನ್ನೆ ಅವ್ರನ್ನ ನಮ್ಮ ಭುವಿಯವರು ಮಿಡಲ್ ಸ್ಟಿಕ್ಕೇ ಎಬ್ಬಿಸ್ಬಿಟ್ರು. ಸೊ ಅದೊಂದು ಒಂದು ಕಡೆ. ಬಟ್ ಜೈಸ್ವಾಲ್ ಅಂತೂ ಸಖತ್ತಾಗಿ ಆಡಿದ್ರು. ಬಟ್ ಫಿಫ್ಟಿ ಮಾಡ್ಕೊಳಕ್ಕೆ ಆಗಲಿಲ್ಲ, ಅರ್ಧ ಶತಕವನ್ನು ವಂಚಿತ ಆದರು ನಿನ್ನೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ನಲವತ್ತೊಂಬತ್ತು ರನ್ನಿಗೆ ಕ್ಯಾಚ್ ಒಪ್ಪಿಸಿ ಹೋದರು. ಬಟ್ ಜೋಶ್ ಹ್ಯಾಸಲ್ವುಡ್ ಅವರು
ಹ್ಮ್ ಅದು ಒಂದೇ ಒನ್ ರನ್ ಅಲ್ವಾ, ಅದು ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಇನ್ವಾಲ್ವ್ ಮಾಡಿ
ಜೋಶ್ ಹ್ಯಾಸಲ್ವುಡ್ ಅವರು ಎಲ್ಲೋ ಒಂದು ಕಡೆ ಆಸೆ ತೋರಿಸಿದ್ರು. ಏಯ್ ಸಿಕ್ಸ್ ಹೊಡಿ, ಒಂದು ಸಿಕ್ಸ್ ಹೊಡೆದ್ರು, ಒಂದು ಫೋರ್ ಹೊಡೆದ್ರು. ಅದಾದಮೇಲೆ ಏನಪ್ಪ ಇನ್ನೇನು ಹಿಂಗೆ ಜೋಶ್ ಹ್ಯಾಸಲ್ವುಡ್ಗೂ ಈ ರೀತಿ ಹೊಡಿತಾ ಇದ್ದಾರೆ ಅಂತಂದಾಗ ಜೋಶ್ ಹ್ಯಾಸಲ್ವುಡ್ ಅವರು ಒಂದು ಕಮಾಲ್ ಮಾಡಿದ್ರು. ಆ ಕಮಾಲ್ ಬಾಲಿಂಗ್ಗೆ ವಿಕೆಟ್ ಒಪ್ಪಿಸಿ ಹೋಗ್ಬಿಟ್ರು. ಸೊ ಚ ಆ್ಯಕ್ಚುಲಿ ನಿನ್ನೆ ನಿನ್ನೆ ಎರಡು ವಿಕೆಟ್ನ ತೊಗೊಂಡ್ರು.
ಹೌದು ಹೌದು ಆ್ಯಂಡ್ ನಮ್ಮ ಬೌಲರ್ಸು ಕೂಡ ತುಂಬ ಚೆನ್ನಾಗಿ, ಕೃಣಾಲ್ ಪಾಂಡ್ಯ ಅವರು ಕೂಡ ಎರಡು ವಿಕೆಟ್ನ ತಮ್ಮದಾಗಿಸ್ಕೊಂಡಿದ್ರು,
ಬಟ್ ಎಕ್ಸ್ಪೆನ್ಸಿವ್ ಬಾಲರ್ ಆದರೂ ನಿನ್ನೆ ನಮ್ಮ ಬಾಲರ್ಸು ಸಹಿತ ಸಾಕಷ್ಟು ಪವರ್ ಪ್ಲೇಯಲ್ಲಿ ಭಾಳ ಹೊಡೆಸ್ಕೊಂಡ್ರು ನಮ್ಮವ್ರು ನಿನ್ನೆ ಬಾಲ್ ಬೌಲಿಂಗ್ ಬೌಲಿಂಗ್ನಲ್ಲಿ. ಯಶ್ ದಯಾಳ್ ಅವರು ಕೊನೆಯ ಓವರ್ ಹಾಕಿರೋದಂತೂ ಅಲ್ಟಿಮೇಟ್ ಆಗಿತ್ತು. ಯಶ್ ದಯಾಳ್ ಅವರು ಹಿಂದೆ ಜೋಶ್ ಹ್ಯಾಸಲ್ವುಡ್ ಅವರು ಕಂಟ್ರೋಲ್ ಮಾಡಿದ್ರು ಮ್ಯಾಚ್ನ.
ಕಂಟ್ರೋಲ್ ಮಾಡಿದ್ರು.
ಇನ್ನು ನಿನ್ನೆ ಕೀಪಿಂಗ್ ನೋಡಬೇಕಿತ್ತು ನೀವು ನಮ್ಮ ತಿಲಕ ಶರ್ಮಾ ಅವ್ರದ್ದು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಿನ್ನೆ ಸಖತ್ತಾಗಿ ಕೀಪಿಂಗ್ ಮಾಡಿದ್ರು ನಿನ್ನೆ. ಅವರು ಸ್ಟಂಪಿಂಗ್ ಏನಿತ್ತು ಅಂದರೆ ಧೋನಿ ಅವರು ಯಾವ ರೀತಿ ವಿಕೆಟ್ ಕೀಪಿಂಗ್ ಮಾಡ್ತಾರಲ್ಲ ಅದೇ ರೀತಿ ನೋಡಿದಾಗಾಯಿತು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹ್ಞೂ
ಅದೇ ಒಂದು ಕಡೆ ಟರ್ನ್ ಆಯಿತು ಆ್ಯಕ್ಚುಲಿ ಆರ್ ಸಿ ಬಿ ಗೆಲ್ಲೋಕೆ. ಆ ಒಂದು ರನ್ಔಟೇ ಆರ್ ಸಿ ಬಿಗೆ ಅಡ್ವಾಂಟೇಜ್ ಆಯಿತು
ಹೌದು. ಸೊ ಆರ್ ಸಿ ಬಿ ಮಾತ್ರ ನಮ್ಮ ಕನ್ನಡಿಗರ ಒಂದು ಪ್ರೀತಿ ಏನಿದೆ ಅದಕ್ಕೆ ನಿನ್ನೆ ಒಂದು ತುಂಬ ಖುಷಿ ಅಂತ ಕೊಟ್ಟಂತಹ ದಿನ ಆಗಿತ್ತು.
ನಿನ್ನೆ ಆ್ಯಕ್ಚುಲಿ. ಖುಷಿ ಅಂತ. ಮಳೆ ರಾಯನೂ ಕೂಡ ನಿನ್ನೆ ಸಪೋರ್ಟ್ ಕೊಟ್ಟನು. ನಿನ್ನೆ ಮಳೆ ಬರಲಿಲ್ಲ. ಸಾಕಷ್ಟು ಮ್ಯಾಚ್ಗಳು ಮಳೆಯಿಂದ ಕಳೆದ ಬಾರಿ ಪಂಜಾಬ್ ಜೊತೆ ಮಳೆಯಿಂದಾಗಿ ಹದಿನಾಲ್ಕು ಓವರ್ಗಳನ್ನ ಆಡಬೇಕಾಯಿತು. ಬಟ್ ಈ ಈ ಮ್ಯಾಚ್ಗೆ ಮಳೆನೂ ಕೂಡ ಸಾಥ್ ಕೊಡ್ತು. ಸೊ ನಿನ್ನೆ ಮ್ಯಾಚು ಸಖತ್ತಾಗಿ ರಾಜಸ್ಥಾನ ಹೊಡೆಗ ಹೊಡೆದಾಕಿದ್ರು. ಅವ್ರ ಗ್ರೌಂಡಲ್ಲೂ ಹೊಡೆದಾಕಿದ್ರು, ನಮ್ಮ ಗ್ರೌಂಡಲ್ಲೂ ಹೊಡೆದಾಕಿದ್ದಾರೆ. ಇನ್ನು ಕಂಟಿನ್ಯೂ ಮೂರು ಸೋತಿದ್ವಿ ನಮ್ಮ ಹೋಮ್ ಗ್ರೌಂಡಲ್ಲಿ, ಬಟ್ ನಾಲ್ಕನೇದು ನಮ್ಮದು ಅನ್ನೋ ಜಯನ ಸಾಧಿಸ್ಕೊಟ್ಟಿದ್ದಾರೆ. ಸೊ
ಹೌದು ಹೌದು ಅಷ್ಟೇ ಅಲ್ದಿರ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನನ ನಮ್ದಾಗಿಸ್ಕೊಂಡಿದ್ದೀವಿ ಆರ್ ಸಿ ಬಿ ಅವರು.
ಮೂರನೇ ಸ್ಥಾನವನ್ನು ಪಡೆದುಕೊಂಡಿತ್ತು.
ಸೊ ಒಂಥರ ಖುಷಿ ವಿಷಯನೇ.
ಖುಷಿ ವಿಚಾರ.
ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ C S K versus S R H.
S R H Okay, ಇವತ್ತಿನ ಮ್ಯಾಚು ಯಾಕಂದರೆ ಸಖತ್ ಕಾಂಪಿಟೇಷನ್ ಅಂತ ಮ್ಯಾಚ್ ಅಂತೂ ಏನಲ್ಲ.
ಹೌದು, ಬಟ್ ಎರಡು ಕೂಡ ತುಂಬ ಹೌದು ಹೌದು
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡು ಕಳಪೆ ಪ್ರದರ್ಶನ ಇದೆ ಈ ಒಂದು ಸೀಸನಲ್ಲಿ. ಕಳೆದ ಬಾರಿ ಎಂಥ ಸ್ಟ್ರಾಂಗ್ ಟೀಮ್ಗಳವು, ಬಟ್ ಈ ಸೀಸನಲ್ಲಿ ಯಾಕೋ ಮಂಕ್ ಹೊಡೆದೇವೆ ಎರಡೂ ತಂಡ.
ಆ್ಯಂಡ್ ಎಸ್ ಆರ್ ಎಚ್ ನಮ್ಮ I P L twenty twenty five ಏನು ಸ್ಟಾರ್ಟಿಂಗ್ ಮ್ಯಾಚ್ನಲ್ಲಿ ಎಂಥ ಒಳ್ಳೆ ಸ್ಕೋರ್ ಮಾಡಿ ಭಯ ಹುಟ್ಟಿಸಿತ್ತು ಟೀಮ್ ಅಂದ ತಕ್ಷಣ, ಓ ಇವ್ರ ಜೊತೆ ಆಡ್ಬೇಕಂತ ಬೇರೆ ಟೀಮ್ಗಳು ಹೆದರೋ ಅಂತಹ ಸ್ಕೋರ್ನ ಮಾಡಿತ್ತು.
ಹೌದು,
ಬಟ್ ಆದಮೇಲೆ ಯಾಕೋ ಆ ಒಂದು ಪರ್ಫಾರ್ಮೆನ್ಸೇ ಕಾಣಿಸ್ತಾ ಇಲ್ಲ.
ಖಂಡಿತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗಿ ಆಡ್ತಾ ಇತ್ತು ಎಸ್ ಆರ್ ಎಚ್. ಫಸ್ಟ್ ಮ್ಯಾಚಲ್ಲೇ ರಾಜಸ್ಥಾನ್ ಜೊತೆ ಆ ರೀತಿ ಅಗ್ರೆಸಿವ್ನೆಸ್ ಬ್ಯಾಟಿಂಗ್ ತೋರಿಸ್ತು. ಇನ್ನು ಪಂಜಾಬ್ ಜೊತೆಗೆ ಎಂಥ ಚೇಸ್ನ ಇನ್ನೂರ ನಲ್ವತ್ತಾರು ರನ್ ಚೇಸ್ನ ಮಾಡ್ತು. ಆ ಒಂದು ಚೇಸಿಂಗ್ನ ನೋಡಿದ್ರೆ ಬ್ಯಾಟಿಂಗ್ ಲೈನಪ್ಪು ಸಖತ್ತಾಗಿ ಇದೆ ಎಸ್ ಆರ್ ಎಚ್ದು. ಬಟ್ ಯಾಕೋ ಮಂಕ್ ಹೊಡಿತಾ ಇದ್ದಾರೆ ಬ್ಯಾಟ್ಸ್ಮನ್ಗಳು ಅಂತ. ಫಸ್ಟ್ ರಾಜಸ್ಥಾನ್ ಜೊತೆಗೆ ಸೆಂಚುರಿ ಬಾರಿಸಿದಂಥ ನಮ್ಮ ಇಶಾನ್ ಕಿಶನು ಅವರು ಸಹಿತ ಮಂಕ್ ಆಗಿದ್ದಾರೆ. ಮತ್ತು ಟ್ರಾವಿಸ್ ಹೆಡ್ ಅವರು ಮಂಕ್ ಆಗಿದ್ದಾರೆ ಯಾಕೋ. ಮತ್ತು ನಮ್ಮ ಬಾಲರು ಆಸ್ಟ್ರೇಲಿಯನ್ ನಾಯಕ ನಾಯಕ ಅವರು ಸಹಿತ ಯಾಕೋ ಈ ಸಲ ಡಲ್ ಆಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿಯಲ್ಲಿ ಏನೋ ಒಂದು ಅವ್ರ ಕ್ಯಾಪ್ಟನ್ಸಿಯಲ್ಲಿ ಈ ಬಾರಿ ಅಷ್ಟೊಂದು ಹೇಳ್ಕೊಳ್ಳೋ ಹಾಗೆ ಗೆಲುವು ಸಾಧಿಸಿಲ್ಲ. ಪಾಯಿಂಟ್ಸ್ ಟೇಬಲಲ್ಲಿ ಚೆನ್ನೈ ಮತ್ತು ಎಸ್ ಆರ್ ಎಚ್ ಎರಡು ಲಾಸ್ಟಲ್ಲೇ ಇರೋದು. ಬಟ್ ಪ್ಲೇ ಆಫ್ಗೆ ಎಂಟ್ರಿ ಕೊಡೋಕ್ಕೆ ಭಾಳ ಕಠಿಣ ಪರಿಶ್ರಮ ಪಡಬೇಕಾಗುತ್ತೆ ಈ ಸೀಸನಲ್ಲಿ ಅಂತ
ಹೌದು ಹೌದು ಆ್ಯಂಡ್ ಸಿ ಎಸ್ ಕೆ ಬಗ್ಗೆ ಹೇಳೋದಾದರೆ ಧೋನಿ ನಾಯಕತ್ವದಲ್ಲಿ ಸೊ ಪರ್ಫಾರ್ಮೆನ್ಸ್ ಇನ್ನೂ ಬೆಟರ್ ಆಗಬೇಕು ಅನ್ನೋದೇ.
ಬೇಕಿತ್ತು. ಬಟ್ ಎಲ್ಲೋ ಒಂದು ಕಡೆ ಚೆನ್ನೈನೂ ಈ ಸಾರಿ ಭಾಳ ಮಂಕಾಗಿದೆ.
ಹೌದು
ಶಿವಮ್ ದುಬೆ ಅವ್ರ ಬ್ಯಾಟಿಂಗಿಂದ ಬ್ಯಾಟಿಂದ ಜಾಸ್ತಿ ರನ್ಗಳು ಬರ್ತಾ ಇಲ್ಲ. ಎಕ್ಸೆಪ್ಟೇಷನ್ ನಮ್ದು ಎಷ್ಟಿದೆ ಅಷ್ಟರ ಮಟ್ಟ ಬರ್ತಿಲ್ಲ.
ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಅದಾಗ್ತಿಲ್ಲ.
ಚೆನ್ನೈನೂ ಭಾಳ ಡಲ್ ಆಗಿದೆ ಈ ಬಾರಿ. ಆ್ಯಕ್ಚುಲಿ ಹೋಮ್ ಗ್ರೌಂಡಲ್ಲೇ ಸೋಲ್ತಾ ಇದೆ ಎಷ್ಟೋ ಮ್ಯಾಚ್ಗಳನ್ನು. ಸೊ ಅದೊಂದು ಡಿಸ್ಅಡ್ವಾಂಟೇಜು ಚೆನ್ನೈಗೆ. ಚಪಾಕ್ನಲ್ಲಿ ಲಾಸ್ಟು ಮುಂಬೈ ಜೊತೆನೂ ಸೋತರು. ನೂರ ನಲವತ್ತಾರು ಸಾಧಾರಣ ಮೊತ್ತವನ್ನು ಕೊಟ್ಟಿರುವಂಥದ್ದು ಮುಂಬೈಗೆ. ಮುಂಬೈ ಜೊತೆ ಫಸ್ಟ್ ಮ್ಯಾಚಲ್ಲಿ ಆ್ಯಕ್ಚುಲಿ ಚೆನ್ನೈ ಗೆದ್ದಿತ್ತು ಇದೇ ಸೀಸನಲ್ಲಿ. ಬಟ್ ಮುಂಬೈ ಅವರು ಎರಡನೇ ಮ್ಯಾಚಲ್ಲಿ ಚೆನ್ನೈಯನ್ನು ಸೋಲಿಸಿದ್ದಾರೆ ಅವ್ರದ್ದೇ ಗ್ರೌಂಡಲ್ಲಿ. ಸೊ ಚಪಾಕ್ ಸ್ಟೇಡಿಯಂ ನಿಮ್ಗೆ ಗೊತ್ತೇ ಇದೆ, ಬ್ಯಾಟಿಂಗ್ ಸ್ಟೇಡಿಯಮ್. ಅಂಥ ಗ್ರೌಂಡಲ್ಲೇ ನೂರ ನಲವತ್ತಾರು ಸ್ಕೋರ್ಗೆ ಡಲ್ ಹೊಡೆದ್ಬಿಡ್ತು ಚೆನ್ನೈ. ಅದನ್ನು ಆಮೇಲೆ ಮುಂಬೈದವ್ರು ಗೆದ್ದರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮ್ಯಾಚ್ನ.
ಸೊ ಇವತ್ತು ಆಟ ಹೇಗಿರುತ್ತೆ, ಯಾರ ಪಾಲಿಗಾಗುತ್ತೆ ಅಂತ ತಾವಂತೀರಿ?
ಇವತ್ತಿನ ಸಿ ಎಸ್ ಕೆ ಮತ್ತು ಎಸ್ ಆರ್ ಎಚ್ ಮ್ಯಾಚಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗಂತೂ ಇವತ್ತು ಸಿ ಎಸ್ ಕೆ ಮೇಲೆ ಸ್ವಲ್ಪ ನಂಬಿಕೆ ಇದೆ. ಯಾಕಂದರೆ C S K S R ಎಚ್ಗಿಂತ ಸ್ವಲ್ಪ ಸ್ಟ್ರಾಂಗ್ ಇದೆ ಅನ್ನೋಕ್ಕಿಂತ ಧೋನಿಯವರ ಮೈಂಡ್ ಇದೆಯಲ್ಲ, ಅದು ಯಾವ ರೀತಿ ಓಡುತ್ತೆ ಅಂತ ಹೇಳೋಕ್ಕಾಗಲ್ಲ.
ಸೊ ಮೈಂಡ್ ಗೇಮ್ ಪ್ಲೇ ಮಾಡ್ತಾರೆ ಅಂತ.
ಮೈಂಡ್ ಗೇಮ್ ಪ್ಲೇ ಮಾಡ್ತಾರೆ. ಬಟ್ ಎಸ್ ಆರ್ ಎಚ್ ನಾವೇನು ಕಡಿಮೆ ಇಲ್ಲ ಅನ್ನೋ ಆಟಗಾರರೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವರು ಸಹಿತ ಲಾಸ್ಟ್ ಮ್ಯಾಚಲ್ಲಿ ಸಖತ್ತಾಗಿ ಬ್ಯಾಟ್ ಬೀಸಿರುವಂಥದ್ದು. ಸೊ ಇವತ್ತು ಒಂದು ಉತ್ತಮ ಸ್ಕೋರು ಎಸ್ ಆರ್ ಎಚ್ ಅವ್ರು ಏನಾದರೂ ಚೆನ್ನೈ ಕೊಟ್ಟರೆ ಚೆನ್ನೈ ಸೋಲೋದಂತೂ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು.
ಓಕೆ, ಸೊ ಹಾಗಾದರೆ ಎಸ್ ನಮ್ಮ ಎಸ್ ಆರ್ ಎಚ್ ಏನಿದ್ದಾರೆ, ಸೊ ಅವರು ಒಳ್ಳೆ ಸ್ಕೋರ್ನ ಕೊಟ್ಟರೆ ಸಿ ಎಸ್ ಕೆಗೆ ಇವತ್ತು ಕಷ್ಟ ಆಗೋದು ಹಂಡ್ರೆಡ್ ಪರ್ಸೆಂಟ್ ಅಂತೀರ
ಹ್ಞೂ ಸರ್ ಹ್ಞೂ ಬಟ್ ಒಂದು ಇದನ್ನು ನೋಡೋದಾದರೆ, ಈ ಎಲ್ಲ ಸೀಸನ್ಗಳನ್ನ ನೋಡೋದಾದರೆ I P ಎಲ್ಲಲ್ಲಿ ಟ್ವೆಂಟಿ ಒನ್ ಆಡಿದವೆ ಎರಡು, ಇಪ್ಪತ್ತೊಂದು ಮ್ಯಾಚ್ಗಳು ಮುಖಾಮುಖಿ ಆಡಿದರೆ ಇಪ್ಪತ್ತೊಂದು ಮ್ಯಾಚ್ಗಳಲ್ಲಿ ಚೆನ್ನೈ ಸೂಪರ್ ಕಿಂಗ್ಸು ಹದಿನೈದರಲ್ಲಿ ಗೆಲ್ಲಿ ಗೆದ್ದಿರುವಂಥದ್ದು.
ಮುಖಾಮುಖಿಯಾಗಿ.
ಕೇವಲ ಆರು ಮ್ಯಾಚ್ಗಳನ್ನು ಚ ಎಸ್ ಆರ್ ಎಚ್ ಮುಂಬೈ ಇದು ಚೆನ್ನೈ ಜೊತೆ ಗೆದ್ದಿರೋದು. ಸೊ ಹಂಗೆ ನೋಡಿದ್ರೆ ಚೆನ್ನೈ ಸ್ಟ್ರಾಂಗ್ ಇದೆ ಎಸ್ ಆರ್ ಎಚ್ ಜೊತೆಗೆ. ಬಟ್ ಈ ಬಾರಿ ಯಾಕೋ ಎರಡು ಟೀಮು ಮಂಕಾದಂಗೆ ಇದೆ. ಎರಡದ್ರ ಮೇಲೂ ಫಿಫ್ಟಿ ಫಿಫ್ಟಿ ಎಕ್ಸೆಪ್ಟೇಷನ್ ಜಾಸ್ತಿ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಓಕೆ, ಸೊ ಅಷ್ಟು ಥ್ರಿಲ್ಲಿಂಗ್ ಆಗಿರಲ್ಲ ಮ್ಯಾಚು ಅಂತೀರ.
ಆ ಥ್ರಿಲ್ಲಿಂಗ್ ಆಗಿರೋದಿಲ್ಲ ಮ್ಯಾಚು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಲ್ಲೋ ಟ್ರಾವಿಸ್ ಹೆಡ್ ಅವರು ಇವತ್ತು ಚೆನ್ನಾಗಿ ಬ್ಯಾಟಿಂಗ್ ಆಡಬೇಕು. ಇನ್ನು ಇಶಾನ್ ಕಿಶನ್ ಅವರು ಫಾರ್ಮಿಗೆ ಬರಬೇಕು ಅಂತಲೇ ನಾನು ಕೇಳ್ಕೊತೇನೆ. ಇಲ್ಲಾಂದರೆ ಅವ್ರು ಫಾರ್ಮಿಗೆ ಬರಲಿಲ್ಲ, ಮಿಡಲ್ ಆರ್ಡ್ರು ಲೋ ಇದೆ, ಆಮೇಲೆ ಸ್ಟಾರ್ಟಿಂಗ್ ಪವರ್ ಪ್ಲೇಯಲ್ಲಿ ಜಾಸ್ತಿ ರನ್ ಬರ್ತಾ ಇಲ್ಲ ಎಸ್ ಆರ್ ಎಚ್ ಕಡೆಯಿಂದ. ಸೊ ಅದು ಒಂದು ಕಡೆ ಅವ್ರಿಗೆ ಡಿಸ್ಅಡ್ವಾಂಟೇಜ್ ಆಗ್ತಾ ಇದೆ.
ಸೊ ಸಿ ಎಸ್ ಕೆ ಅಲ್ಲಿ ಪವರ್ಫುಲ್ ಆಟಗಾರರಾಗಿ ಯಾರು ಇವತ್ತು ಮಿಂಚುತ್ತಾರೆ ಅಂತೀರಿ?
ಇವತ್ತು ಸಿ ಎಸ್ ಕೆಯಲ್ಲಿ ಪವರ್ಫುಲ್ ಆಟಗಾರ ಅಂತಂದರೆ ನನಗನ್ಸೋ ಮಟ್ಟಿಗೆ ಶಿವಮ್ ದುಬೆ ಅವರೇ. ಯಾಕಂದರೆ ಬಿಗ್ ಶಾಟ್ ಹೊಡೆಯೋಕೆ ಅವರಿಗೆ ಸಾಕಷ್ಟು ಸ್ಟ್ರೆಂತ್ ಇದೆ, ಹೈಟ್ ಇದ್ದಾರೆ, ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ ಅವ್ರದ್ದು ಆ್ಯಕ್ಚುಲಿ.
ಹ್ಞೂ
ಹೀಗಾಗಿ ದೊಡ್ಡ ಹೊಡೆತ ಹೊಡೆಯೋಕೆ ಅವ್ರಿಗೊಂದು ಜಾಸ್ತಿ ಶಿವಮ್ ದುಬೆ ಅವರು ಅದರಲ್ಲಿ ಮಾಸ್ಟರ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಶಿವಮ್ ದುಬೆ ಅವ್ರ ಮೇಲೆ ಜಾಸ್ತಿ ಎಕ್ಸೆಪ್ಟೆ ಎಕ್ಸೆಪ್ಟೇಷನ್ ಇದೆ ಚೆನ್ನೈ ಪರವಾಗಿ. ಇನ್ನು ಈ ಕಡೆ ಎಸ್ ಆರ್ ಎಚ್ ಪರವಾಗಿ ಹೇಳೋದಾದರೆ ಟ್ರಾವಿಸ್ ಹೆಡ್ಡು ಮತ್ತು ಇಶಾನ್ ಕಿಶನ್ ಮೇಲೆ ಜಾಸ್ತಿ ಹೋಪ್ ಇರೋದು.
Ishan Kishan. ಸೊ ಮೆಜಾರಿಟಿ ಆ್ಯಂಡ್ ಪ್ರಾಬಬಿಲಿಟಿ ನೋಡೋದಾದರೆ ಸೊ ಇವತ್ತಿನ ಮ್ಯಾಚ್ ಸಿ ಎಸ್ ಕೆ ಪಾಲಾಗುತ್ತಾ?
ಸಿ ಎಸ್ ಕೆ ಪಾಲಾಗುತ್ತೆ. ಇವರಲ್ಲೂ ಬಾಲರ್ಸ್ಗಳನ್ನ ಏನು ಕಡಿಮೆ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇವರಲ್ಲೂ ಬಾಲರ್ಸ್ ಸ್ಟ್ರಾಂಗ್ ಇದ್ದಾರೆ ಎಸ್ ಆರ್ ಎಚ್ ಅಲ್ಲಿ. ಚೆನ್ನೈಯಲ್ಲೂ ಸ್ಟ್ರಾಂಗ್ ಇದ್ದಾರೆ ಆ್ಯಕ್ಚುಲಿ. ಯಾಕೋ ರವೀಂದ್ರ ಜಡೇಜಾ ಅವರೇ ಒಬ್ಬರೇ ಆಡ್ತಾ ಇದ್ದಾರೆ ಅವರು ಚೆನ್ನೈ ಟೀಮಲ್ಲಿ, ಓವರ್ ಆಲ್ ಟೀಮಲ್ಲಿ ಚೆನ್ನಾಗಿ ಆಡ್ತಿರೋದಂದರೆ ರವೀಂದ್ರ ಜಡೇಜಾ ಒಬ್ಬರೇ.
ಹೌದು,
ಇನ್ನುಳಿದವರು ಎಲ್ಲ ಮಂಕಾಗಿದ್ದಾರೆ ಯಾಕು ಅಂದರೆ
ಸೊ ಬೈ ನಾವು ಅವ್ರಿಗೂ ಅನ್ಸಿರುತ್ತೆ ನಾವು ಕೂಡ ವೆಲ್ ಪರ್ಫಾರ್ಮ್ ಮಾಡಬೇಕು ಅಂತ. ಆ್ಯಂಡ್ ಮೇ ಬಿ ಇವತ್ತಿನ ಒಂದು ಆಟ ಏನಿದೆ, ಇಬ್ಬರೂ ಕೂಡ ತುಂಬ ತಯಾರಿ ಮಾಡ್ಕೊಂಡೇ ಬಂದಿರ್ತಾರೆ.
ಬಂದಿರ್ತಾರೆ.
Because play ಆಫ್ಗೆ ತಲುಪೋದಕ್ಕೆ ಎಲ್ಲದೂ ಕೂಡ ಇನ್ಮೇಲಿಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇನ್ಮೇಲೆ ಭಾಳ ಇಂಪಾರ್ಟೆನ್ಸ್ ಇದೆ ಆ್ಯಕ್ಚುಲಿ. ಯಾಕಂದರೆ ಎರಡು ಟೀಮಿಗಾಗಲೇ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದು ಸಾಕಷ್ಟು ದೂರ ಅಂತಲೇ ಹೇಳ್ಬೋದು. ಯಾಕಂದರೆ ಎರಡು ಎಷ್ಟು ಆರ್ ಆರ್ ಮ್ಯಾಚ್ಗಳನ್ನ ಸೋತಿದ್ದಾರೆ ಈಗಾಗಲೇ.
ಬಟ್ ಕಳಪೆ ಆಗಿ ಹೋಗೋದಕ್ಕಿಂತ ಅಟ್ಲೀಸ್ಟ್ ಏನೋ ಮಾಡಿದ್ರು ಅನ್ನೋದಿರ್ಬೇಕಲ್ವಾ?
ಆರ್ ಸಿ ಬಿ ಆಗಿರ್ಬೋದು, ಜಿ ಟಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಆರ್ ಆರ್ ಮ್ಯಾಚ್ಗಳನ್ನ ಗೆದ್ದು ಟಾಪಲ್ಲಿದ್ದಾವೆ, ಅಗ್ರ ಮೂರು ಸ್ಥಾನಗಳಲ್ಲಿವೆ. ಸೊ ಆ ಒಂದು ಲೆವೆಲ್ಗೆ ಬರೋಕ್ಕೆ ಇವರು ಇನ್ನೂ ಶ್ರಮ ಪಡಬೇಕು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಈಗಾಗಲೇ ಏಳು ಒಂಬತ್ತು ಮ್ಯಾಚ್ಗಳು ಆಗ ಮುಗಿದೋಯ್ತು. ಈ ಬಾರಿ ಹದಿನಾರು ಹದಿನಾರು ಮ್ಯಾಚ್ಗಳಿದೆ ಎಲ್ಲ ತಂಡದ್ದು. ಸೊ ಅದೊಂದು ಅಡ್ವಾಂಟೇಜ್ ಪಡ್ಕೊಳ್ಬೇಕು. ಇನ್ನುಳಿದ ಮ್ಯಾಚ್ಗಳನ್ನೆಲ್ಲ ಗೆಲ್ತಾ ಹೋದಂಗೆ ರನ್ ರೇಟ್ ಕೂಡ ಅದೇ ರೀತಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಹಾಗಾದರೆ ಮಾತ್ರ ಎಸ್ ಆರ್ ಎಚ್ಚು, ರಾಜಸ್ಥಾನು ಮತ್ತು ಚೆನ್ನೈ ಮೂರು ತಂಡಗಳು ಪ್ಲೇ ಆಫಿಗೆ ಲಗ್ಗೆ ಇಡೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಕೆ ಕೆ ಆರ್ಗೆ ಜಾಸ್ತಿ ಅಡ್ವಾಂಟೇಜ್ ಇದೆ, ಇನ್ನು ಪಂಜಾಬ್ಗೂ ಅಡ್ವಾಂಟೇಜ್ ಇದೆ. ಮುಂಬೈ ಸತತ ಸೋಲ್ತಾನೇ ಬಂದಿದ್ರು. ನಾನು ನಿಮ್ಗೆ ಹೇಳಿದೆ, ಆವಾಗಲೇ ಹೇಳಿದೆ ನಿಮಗೆ, ಈ ಹಿಂದೆ ವಿಡಿಯೋದಲ್ಲೂ ಕೂಡ ಹೇಳಿದೆ ನಿಮಗೆ, I P L ಜಿಂಗಾಲಲ್ಲ ಕಾರ್ಯಕ್ರಮದಲ್ಲೇ. ಸೋಲ್ತಾ ಅದು ಸೋಲ್ತಾರೆ ಮೊದಲಿನ ಐದು ಮ್ಯಾಚ್ಗಳು, ಆಮೇಲೆ ಮುಂಬೈ ಯಾವಾಗ ಪ್ಲೇ ಆಫ್ ಎಂಟ್ರಿ ಕೊಡುತ್ತೋ ಹೇಳಕ್ಕೆ ಬರೋದಿಲ್ಲ.
ತುಂಬ ಒಳ್ಳೆ ಬೌನ್ಸ್ ಬ್ಯಾಕ್ ಆಗ್ತಾರೆ.
ಅಗ್ರೆಸಿವ್ ಟೀಮಾಗಿ ಬಂದ್ಬಿಡುತ್ತೆ ಸಡನ್ನಾಗಿ. ಕೆಲವೊಮ್ಮೆ ಕಪ್ ಗೆದ್ಕೊಂಡೇ ಹೋಗ್ಬಿಟ್ಟಿದೆ, ಅಷ್ಟೊಂದು ಸ್ಟ್ರಾಂಗ್ ತಂಡ.
ಆ್ಯಂಡ್ ರೋಹಿತ್ ಶರ್ಮಾ ಅವ್ರ ಬಗ್ಗೆನೂ ಮಾತಾಡಲೇಬೇಕಲ್ವಾ?
ಹಾಂ, ರೋಹಿತ್ ಶರ್ಮಾ ಅವ್ರು ಫಾರ್ಮ್ ಕಳ್ಕೊಂಡಿದ್ದವರು ಅಂತವರು ಈಗ ಸಡನ್ನಾಗಿ ಮುಂಬೈ ಜೊತೆಗೂ ಎಪ್ಪತ್ತಾಡಿದ್ದಾರೆ, ಮತ್ತು ಚೆನ್ನೈ ಜೊತೆನೂ ಎಪ್ಪತ್ತು ರನ್ ಹೊಡೆದಿದ್ದಾರೆ ಅಂತಂದಾಗ ಅದೆಲ್ಲ ಒಂದು ಕಡೆ ಸ್ಟ್ರಾಂಗ್ ಆಗಿದೆ ತಂಡ.
ಬೌನ್ಸ್ ಬ್ಯಾಕ್ ಆದ್ರು. ಸೊ ಅದೇ ರೀತಿ ಒಂದು ಇನ್ನರ್ ಫೈರ್ ಏನಿದೆ, ಸೊ ಆ ಇನ್ನರ್ ಫೈರ್ ಇವತ್ತು ಕಾಣಿಸ್ಕೊಳ್ಬೇಕು ಎರಡೂ ತಂಡಗಳಲ್ಲಿ.
ಇನ್ನು
ಸೊ ಅವಾಗ ಮ್ಯಾಚ್ ನೋಡೋದಕ್ಕೆ ಒಳ್ಳೆ ಮಜಾ ಇರುತ್ತೆ ಅಂದರೆ ತಪ್ಪಾಗಲ್ಲ.
ಎರಡು ತಂಡಗಳು ಮಜಾ ಇರುತ್ತೆ ಆ್ಯಕ್ಚುಲಿ. ಹೌದು,
ಸೊ ಸೊ ಇವತ್ತು ನಿಮ್ಮ ಪ್ರಕಾರ ಸಿ ಎಸ್ ಕೆ ವಿನ್ ಆಗುವಂಥ ಪ್ರಾಬಬಿಲಿಟೀಸ್ ಜಾಸ್ತಿ ಇದೆ ಅಂತ ಹೇಳ್ತೀರಾ.
ಪ್ರಾಬಬಿಲಿಟಿ ಜಾಸ್ತಿ ಇದೆ.
ಸೊ ನಿಮಗೆ ಯಾವ ತಂಡ ವಿನ್ ಆಗಬೇಕು ಅನ್ಸುತ್ತೆ, ಯಾವ ತಂಡ ವಿನ್ ಆಗುತ್ತೆ ಅನ್ನುವಂಥ ನಿಮ್ಮ ಪ್ರೆಡಿಕ್ಷನ್ ಇದೆ, ಅದನ್ನು ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು.
ಒಟ್ಟಿನಲ್ಲಿ ಎರಡೂ ತಂಡಕ್ಕೂ ಆಲ್ the best ಹೇಳ್ತೇನೆ. ಯಾವ ತಂಡ ನಮಗೇನು ಆ್ಯಕ್ಚುಲಿ ಅಲ್ಲೂ ಧೋನಿ ಇದ್ದಾರೆ, ಇಲ್ಲಿ ಎಸ್ ಆರ್ ಎಚ್ ಅಲ್ಲೂ ಆಸ್ಟ್ರೇಲಿಯನ್ ಪ್ಲೇಯರ್ ಇರ್ಬೋದು, ಬಟ್ ನಮ್ಮ ಹೈದರಾಬಾದ್ ತಂಡ ಅಲ್ಲ, ಎರಡೂ ನಮ್ಮ ತಂಡಗಳೇ, ಇಂಡಿಯನ್ ಟೀಮ್ಗಳೇ, ಎರಡು ಎರಡೂ ತಂಡಗಳಿಗೆ ಆಲ್ the best ಹೇಳ್ತೇನೆ.
ಹ್ಞೂ ಹ್ಞೂ
ಬಟ್ ಆಲ್ಮೋಸ್ಟ್ ಇವತ್ತು ಚೆನ್ನೈದೆ ಆಗೋ ಮ್ಯಾಚ್ ಅನಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಹೋಪು
ಸರಿ, ಹೋಪ್ ಇದೆ. ಸೊ ನಿಮಗೆ ಯಾರು ಜಾಸ್ತಿ ವಿನ್ ಆಗ್ತಾರೆ ಅನ್ನುವಂಥ ಪ್ರಿಡಿಕ್ಷನ್ ಇದೆ, ಅದನ್ನು ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಆ್ಯಂಡ್ ಮತ್ತೆ ನಾವು ಸಿಗ್ತೀವಿ ನಾಳಿನ I P L ಜಿಂಗಾಲಾಲ ವಿಶೇಷ ಕಾರ್ಯಕ್ರಮದಲ್ಲಿ.
ಜಿಂಗಲ್
ಸೊ I P L ಜಿಂಗಾಲಾಲದಲ್ಲಿ so ನಿನ್ನೆ ಮ್ಯಾಚ್ ಏನಾಗುತ್ತೆ ಅಂದರೆ ಇವತ್ತಿನ ಮ್ಯಾಚ್ ಅಪ್ಡೇಟ್ಸ್ ಜೊತೆಗೆ ನಾಳೆ ಮ್ಯಾಚ್ ಅಪ್ಡೇಟ್ಸ್ ಏನಿದೆ ಅದನ್ನು ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ.
ಮಾ
ಆ್ಯಂಡ್ ಇವತ್ತಿನ ಮ್ಯಾಚ್ ಇಬ್ಬರಿಗೂ ಕೂಡ ತುಂಬ ಚೆನ್ನಾಗಾಗಲಿ ಆ್ಯಂಡ್ ಒಳ್ಳೆ ಸ್ಕೋರ್ ಕೊಡಲಿ ಆ್ಯಂಡ್ ನೋಡೋದಕ್ಕೆ ಥ್ರಿಲ್ಲಿಂಗ್ ಆಗಿರಲಿ.
ಮಾಡು ಇಲ್ಲವೇ ಮಡಿ ಪಂದ್ಯಗಳು ಇವತ್ತು ಆ್ಯಕ್ಚುಲಿ ಮಾಡು ಇಲ್ಲವೇ ಮಡಿ ಪಂದ್ಯನೇ ಅಂತ ಅನ್ಬೋದು ಆ್ಯಕ್ಚುಲಿ ಎರಡೂ ತಂಡಕ್ಕೂ.
ಆ ಟೀಮ್ ಸೋತ್ರೂ ಪ್ಲೇ ಆಫ್ ಬಹುತೇಕ ಬಾಗಿಲು ಮುಚ್ಚಿದಂಗೆನೆ ಯಾವ ತಂಡ ಇವತ್ತು ಸೋಲುತ್ತೆ. ಸೊ ಅದೇ ಡೇಂಜರ್ಸ್ ಇದೆ ಇವತ್ತಿನ ಮ್ಯಾಚು.
ಹೌದು, ಸೊ ಅದಕ್ಕೆ ನಾನು ಹೇಳ್ತಿದ್ದೆ, ಸೊ ಇವತ್ತಿನ ಮ್ಯಾಚ್ ಅವರಿಗೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಇಬ್ಬರೂ ಆಡಬೇಕಾದ್ರೆ ತುಂಬ ಕೇರ್ಫುಲ್ ಆಗಿ ಆಡಬೇಕು.
ಇಂಪಾರ್ಟೆಂಟ್, ಎರಡೂ ತಂಡಕ್ಕೂ ಇಂಪಾರ್ಟೆಂಟೇ, ಕೇರ್ಫುಲ್ಲಾಗಿ ಆಡಬೇಕು.
ಆ್ಯಂಡ್ ಧೋನಿ ಅವರ ಮೈಂಡ್ ಗೇಮ್ ಇವತ್ತು ಪ್ಲೇ ಆಗಲೇಬೇಕು. And S R H so first match ಯಾವ ಲೆವೆಲ್ಗೆ ಆಡಿದ್ರು, ಆ ಒಂದು ಒಳ್ಳೆ ಸ್ಕೋರ್ ಏನು ಕೊಟ್ಟಿದ್ರು ಈ ಈ ಸಲಿಯ I P L opening ಮ್ಯಾಚ್ಗಳಲ್ಲಿ, so ಅದೇ ಸ್ಕೋರ್ ಇವತ್ತೇನಾದರೂ ಕೊಟ್ಟರು ಅಂದರೆ it will be nice.
Okay, but ಇನ್ನೊಂದು ಮೇಜರ್ ಪಾಯಿಂಟ್ನೇ ಬಿಟ್ವಿ. ವಿರಾಟ್ ಕೊಹ್ಲಿ ಅವರು ನಿನ್ನೆ ಹೋಮ್ ಗ್ರೌಂಡಲ್ಲೇ ಮೂರು ಸಾವಿರ ಪ್ಲಸ್ ರನ್ನನ್ನು ಗಳಿಸಿರುವಂಥದ್ದು. ಸೊ ಮತ್ತೆ ನಮ್ಮ ತಂಡ, ನಮ್ಮ Bengaluru
R C B is known for that ಅಲ್ಲ, ಒಂದೊಳ್ಳೆ ರೆಕಾರ್ಡ್ ಮಾಡ್ತಾನೆ ಇರುತ್ತೆ.
ರೆಕಾರ್ಡ್ ಮಾಡಿ,
ಸೊ ಕೆಟ್ಟದಾದರೂ ಆಗಲಿ ಒಳ್ಳೇದಾದರೂ ಆಗಲಿ, ಒಟ್ಟು ಒಟ್ಟಿನಲ್ಲಿ ಒಳ್ಳೆ ರೆಕಾರ್ಡ್ ಎತ್ತೋದ್ರಲ್ಲಿ ಆರ್ ಸಿ ಬಿ ಎತ್ತದ ಕೈ.
ಅದೇ ಯಾವಾಗಲೂ ಕೊಹ್ಲಿ ಒಂದು ರನ್ ಹೊಡೆದ್ರೂ ಅದು ರೆಕಾರ್ಡೇ, ಎರಡು ರನ್ ಹೊಡೆದ್ರು ರೆಕಾರ್ಡೇ. ಒಟ್ಟಿನಲ್ಲಿ ಕೊಹ್ಲಿ ರೆಕಾರ್ಡ್ ಕಿಂಗೆ ಅಂತಲೇ ಹೇಳ್ಬೋದು.
ಹೌದು, ಸೊ ಒಳ್ಳೆ ರೆಕಾರ್ಡನ್ನು ಮಾಡ್ತಾ ನಮಗಂತೂ ಎಲ್ಲರಿಗೂ ಒಂದು ಖುಷಿ ಕೊಟ್ಟಂಥ ಮ್ಯಾಚ್ ಆಗಿತ್ತು ನಿನ್ನೆಯ ಮ್ಯಾಚು.
ನಿನ್ನೆ ಮ್ಯಾಚ್
ಸೊ ಇವತ್ತಿನ ಮ್ಯಾಚು ಎಷ್ಟು ಥ್ರಿಲ್ಲಿಂಗ್ ಆಗಿರುತ್ತೆ ಆ್ಯಂಡ್ ಇವತ್ತಿನ ಮ್ಯಾಚು ಯಾರು ಗೆಲ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಗೊತ್ತಾಗುತ್ತೆ ಟಾಸ್ ಯಾರು ಗೆಲ್ತಾರೆ ಅನ್ನೋದ್ರ ಮೂಲಕ.
ನಮಗೂ ಇದೆ,
ಸೊ ಟಾಸ್ ಗೆದ್ದು ಏನನ್ನ ಆಯ್ಕೆ ಮಾಡ್ಕೋತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗೇ ಆಗುತ್ತೆ.
ಇಂಪಾರ್ಟೆಂಟ್ ಆಗುತ್ತೆ.
ಆ್ಯಂಡ್ ಸ್ಕೋರು ಕೂಡ ಈ ಪ ಏನು ಹೇಳ್ತಾರೆ, ಸ್ಕೋರು ಕೂಡ ಒಂದು ಒಳ್ಳೆ ಸ್ಕೋರ್ನ ಇಟ್ಟರೆ
ಒಳ್ಳೆ ಎಸ್ ಆರ್ ಎಚ್ ಒಂದು ಒಳ್ಳೆ ಸ್ಕೋರ್ ಇಡುವಂಥ ತಂಡನೇ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಸೊ ಎಸ್ ಆರ್ ಎಚ್ ಒಂದು ವೇಳೆ ಇವತ್ತು ಇನ್ನೂರ ಐವತ್ತು ಇಲ್ಲ ಇನ್ನೂರ ಮೇಲೆ ಪ್ಲಸ್ ಕೊಟ್ಟರೆ ಗ್ಯಾರಂಟಿ ಎಸ್ ಆರ್ ಎಚ್ ಇದು S R H they match actually.
C S S R H they match ಅಂತೀರ. ಸೊ ನೋಡೋದಲ್ಲ, ಇದಾಗಿತ್ತು ಇವತ್ತಿನ I P L ಜಿಂಗಾಲಾಲ. ಸೊ ನಾವು ನಾಳೆ ಸಿಗ್ತೀವಿ ಇನ್ನಷ್ಟು I P L ಜಿಂಗಾಲಾಲದಲ್ಲಿ ನಮ್ಮ ಕ್ರಿಕೆಟ್ ಮ್ಯಾಚ್ ಬಗ್ಗೆ ಮಾತಾಡ್ತಾ. So until then, this is Adarshini along with Karthik signing off. And ನೀವು ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.